ಇಷ್ಟೊತ್ತು ಗಂಟೆ ಎಲ್ಲಿಗೆ ಹೋಗಿದ್ದೆ ರವಿ ನೀನು? ಹಾಂ, ಆಗ್ಲಿದವ ನೋಡ್ತಾವ್ನಿ, ಇನ್ನೂ ಬಂದಿಲ್ಲ. ತಾಳು, ಅಕ್ಕಿಯ ಇದು ಬಿಡ್ಸ್ಕೊ ಬಂದನೇನೋ, ಅಕ್ಕಿ ಬಿಡ್ಸ್ಕೊ ಬರಕ್ ಹೋಗೋರಲ್ಲ, ತಟಪಟ್ನೆ ಬಂದನೇನೋ ಅಂತ ಕಾಯ್ಕ ಕೂತೀವ್ನಿ. ಅಕ್ಕಿನೂ ಬಿಡ್ಸ್ಕೊ ಬಂದಿಲ್ಲ, ಏನೂ ಇಲ್ಲ. ಎಲ್ಲಿ ಮಡಗಿದಿ ಅಕ್ಕಿಯ?
ಅದೇವ ಆಟ ಆಟ ಕೇಳೀನಿ, ಅವನ ಹತ್ತ ಹೊಂಟೋಗಿದ್ದ, ಅದಕ್ಕೆ ಹಾಕ ಬಾರ್ಬಿಟ್ಟು ಅಲ್ಲೇ ಮಾಡ್ಬಿಟ್ಟು ಬಂದೀನಿ ಕತೆ. ಏನು ಅಡುಗೆ ಮಾಡಿದಿ?
ಅಲ್ಲ, ಅಡಿಗೆ ಆಮೇಲೆ ಮಾಡೋದಾಯ್ತದೆ. ಗಣಸ್ಗೆ ಚೂರು ಪಾರು ಜ್ಞಾನ ಬೇಕು ಕಲ, ಹಿಂಗೆಲ್ಲ ಹಾಡೋದು. ಒಂಚೂರಾರು ಜ್ಞಾನ ಇರಬೇಕು. ಹಾ ನೋಡು, ಒಂಚೂರಾರು ಜ್ಞಾನ ಇದ್ದದ, ಒಂಚೂರು ಜ್ಞಾನ ಇಲ್ಲ ಇವನಿಗೆ. ಎಷ್ಟೊತ್ತಾಯ್ತು ಒತ್ತರನೇ ತಗೋಗವನೆ. ಹಾ, ಈಗ ಆಲೆ 7 ಗಂಟೆ ಆಗದೆ. ಅಲ್ಲ, ಅಲ್ಲಿ ಇವನವನಲ್ಲ ಕೆಂಪಣ್ಣ, ದಿನ ಇರ್ತೀವಿ ಊರಲ್ಲಿ ಕಂಡಂತಲ್ಲ, ಹೋಗಿದ್ದ ಅಲ್ಲಿಗೆ. ಏನು ಹೇಳಿದ್ರೆ ಕೇಳಿದ್ರೆ ನನಗೆ ಒಂಟ್ಕಿಂಟೋಗಿದ್ದೆ ಹೆಂಗೆ ಹೆಂಗಿರೋ ಅಕ್ಕಿ ಬೇರೆ ಬಿಡ್ಸಿವಿ, ಕೊಟ್ಟಿಟ್ಟು ಬಂದ್ಬಿಡದ ಅನ್ಬಿಟ್ಟು.
ಏ ಏನು ಮಾತಾಡ್ತಿದ್ಯವ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ಅಂತಕೋ. ನಾನು ಎತ್ತಿಗೆ ಹೋಗನೆ? ನನಗೇನೋ ಕೆಲಸ ಇತ್ತು ಅಂದ್ಬಿಟ್ಟು ಮಿಲ್ ಬಿಡವಣ್ಣ, ಈಗ ಐತಿಲ್ಲ ಆಮೇಲೆ ಕುಟ್ಕೊಡ್ತೀನಿ ಅಂತ ಅದಕ್ಕೆ ಕೆಲಸ ಮುಗಿಸ್ಕೊಬರೋದ ಅಂದ್ಬಿಟ್ಟು ಅತ್ತಾಗ ಹೋಗಿದ್ದೆ ಕತೆ. ನಿನಗೆ ಯಾವನ್ ಹೇಳಿದ್ದು? ಯಾವ ಅಣ್ಣನ ಕಣ್ಣು ಮುದ್ದು ಸರಿಯಾಗೇ ಇಲ್ಲ, ಯಾರನ್ನ ನೋಡ್ಬಿಟ್ಟು ಇನ್ಯಾರನೋ ಅಂತಾನೆ. ಹೋಗಿ ಹೋಗಿ ನೀನು ಅವನ್ನ ನಮ್ಗೆ ಕೂತ್ಕೊತಿದ್ಯಲ್ಲ, ಒಟ್ಟಿಗೆ ಏನಾರು ಮಾಡಿದ್ರೆ ಕೊಡ್ಬೈಲಿ. ಸುಮ್ಮನೆ ಅದಾಗೆ ಅವ್ರ ಇವ್ರನ್ನ ಮಾತು ಕಟ್ಕೊಂಡು ಇಲ್ಲಿ ಜಗಳ ತೆಗೆಯಕ್ಕೆ ಬರ್ಬೇಡ.
ಹ್ಞೂ, ಅವ್ರ ಮಾತು ಕಟ್ಕೊಂಡು ಜಗಳ ತಗ ಕೂತ್ಕೊತೀನಿ. ಎಳೆ ಮಗ ಅಲ್ವಪ್ಪ ನಾನು, ಏನು ಗೊತ್ತಾಯ್ಕಿಲ್ಲ ನನಗೆ, ಏನು ಮಾಡೋಕ್ಕಾಯ್ಕಿಲ್ಲ, ಏನು ಮುಟ್ಟಕ್ಕೆ ಬರೋಕಿಲ್ಲ, ಎಳೆ ಮಗ ನಾನು. ಅದಕ್ಕೆ ಜಗಳ ತಗ ಕೂತ್ಕೊತೀನಿ. ಕಲ್ಸ್ ಕಿಲ್ಸ್ಬಿಟ್ಟು ನೆಟ್ಪಂಗ್ ನೆರವಾಗಿ ಬುದ್ಧಿ ಕಲಿಯೋದು ಕಲಿ ನೀನು. ಅಷ್ಟೊತ್ತಲ್ಲಿ ಹೋಗಿ ಈಗ ಬಂದಿರೋ ಚಂದ ನೋಡು, ಈಗ ಬಂದಿರೋ ಚಂದವ.
ಏ ಹೇಳಿದ್ನಲ್ಲವ ಕೆಲಸ ಇತ್ತು ಅಂದ್ಬಿಟ್ಟು.
ಸರಿ, ಏನು ಕೆಲಸ ಐತ್ಲಾ? ಹಾಂ, ಹೋಗ್ಲು ಅದ್ನೇಯ ಏನು ಕೆಲಸ ಇತ್ತು ಅಂದ್ಬಿಟ್ಟು ಅದನ್ನೇ ಹೇಳು ನಂಬ್ಕೊಳದ. ಏನು ಎತ್ತ ಅಂತ ಹೇಳಕ್ಕಿಲ್ಲ. ಕೆಲಸ ಇತ್ತು ಕಣವ, ಕೆಲಸ ಇತ್ತು ಕಣವ ಅನ್ಕೊಂಡು ನಾಟಕ ಆಡ್ಕೊಂಡು ನಿಂತ್ಕೊತಿದ್ದೀನಿ ನಾಟಕವ. ಏನು ಕೆಲಸ ಐತ್ಲಾ? ಹಾಂ, ಏ ರೀತಿ ಹೇಳು.
ಏ ಅದೇ ನನ್ನ ಫ್ರೆಂಡ್ ಮಾತಾಡ್ಸೋಕೆ ಹೋಗಿದ್ದೆ ಕತೆ. ಈಗ ಏನು ಅಡುಗೆ ಮಾಡಿದ್ಯಾ ಈಗ?
ಹ್ಞೂ, ಬಸ್ ಮಡ್ಗಿವ್ನಿ ತಿನ್ನುವಂತ ಇರು. ಸಂಜೆ ಗಂಟೆ ಅಡುಗೆ ಅಡುಗೆ ಅಂತ ಮಾಡ್ಕೊ ಕೂತ್ಕೊಳ್ಳೋಣ. ಅಮ್ಮನಟಿಲೆ ಒಂದಿಷ್ಟು ಸಾರು ಇಸ್ಕೊಬತ್ತೀನಿ, ಅಕ್ಕಿ ಹಾಕ್ತೀನಿ ಇರು.
ಏ ಅಲ್ಲ ಕಣವ, ಒಂದಿಷ್ಟು ಸಾರು ಮಾಡೋಕ್ಕೇನೋ ನಿನಗೆ ಏನಾರು ಅನ್ಕೊಳಕ್ಕಿಲ್ವಾ? ಸಾರು ಸಾರು ಅನ್ಕೊ ಹೋದ್ರೆ ಇತ್ತೀಚೆಗಂತೂ ನೀನು ನೆಟ್ಪಂಗ್ನಾರ ಅಡುಗೆನೇ ಮಾಡ್ತಾ ಇಲ್ಲ, ಇಲ್ಲ ಮೊಸರುಗೆನೇ ಯಾರು ಮಾಡ್ತಿದ್ದೆ, ಮೊದ್ಲಾಗ ಅಡುಗೆನೂ ಮಾಡೋಕ್ಕಿಲ್ಲ, ಏನೂ ಇಲ್ಲ.
ಉಂಕನಪ್ಪ, ನಾವೆಲ್ಲಪ್ಪ ಮಾಡ್ಕೊಟ್ಟವು, ನಾವೆಲ್ಲಿ ಮಾಡ್ಕೊಟ್ಟವು? ನಾವು ಮಾಡ್ಕೊಟ್ಟೆ ಇಲ್ಲ, ನೀನು ಉಂಡೇ ಇಲ್ಲ. ನೀನು ಎಡ್ತಿನೇ ಮಾಡ್ಕೊಳ್ಳೋಳು, ನೀನು ಎಡ್ತಿನೇ ಮಾಡೋಳು. ನಾವು ಮಾಡ್ಕೊಟ್ಟೆ ಇಲ್ಲ ಕಂತಕಪ್ಪ, ಯಾವಾಗ ಥರ ಮಾಡ್ಕೊಟ್ಟಿದ್ದವು? ನೀವು ನಾವು ಮಾಡ್ಕೊಟ್ಟೆ ಇಲ್ಲ, ನೀವು ತಿಂದು ಬೆಳೆದು ದೊಡ್ಡವ್ರು ಆಗೇ ಇಲ್ಲ. ನಾವು ಮಾಡ್ಕೊಟ್ಟೆ ಇಲ್ಲ ಕಂತ ಕಳಿ, ನಾವು ಮಾಡ್ಕೊಟ್ಟಿಲ್ಲ ಕತೆ. ಎಲ್ಲನೂ ನೀನು ಎಡ್ತಿನೇ ಮಾಡೋಳು, ನೀನು ಎಡ್ತಿನೇ ಮುಟ್ಟವಳು.
ಅವ್ವ ತಲೆಗಿಲ್ಲ ಕೆಟ್ಟೋಗಿದ್ದವ, ನಾನು ಏನೇ ಮಾತಾಡಿದ್ರು ಸೀದಾ ಸೀದಾ ಹೋಗಿ ಅವಳ ವಿಚಾರಕ್ಕೆ ಹೋಯ್ತಿದ್ಯಲ್ಲವ. ಅಲ್ಲ ಈಗ ನೀನು ಅಡುಗೆ ಮಾಡಿಲ್ದಿರೋದಕ್ಕೂ ಅವಳ ವಿಚಾರಕ್ಕೂ ಏನವ ಸಂಬಂಧ ಐತದು? ಸರಿ ಏನೋ ಒಂದು ಮಾಡುವ ತಗಿ. ಥೂ, ಅಲ್ಲ ಅದಕ್ಕೆ ಹಿಂಗೆ ಸಂಜೆ ಗಂಟೆ ಹಟ್ಟಿಗೆ ಬಂದರೆ ಕಯ್ಯ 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 ಅಂದಿ.
ಉಂಕನಪ್ಪ, ಒತ್ತರ ಹೋಗಿ ಈಗ ಬತ್ತಿದ್ಯಲ್ಲ, ಕೇಳಿದ್ರು ನಾವು ಕೈಯ ಕೈಯ ಅಂದಂಗೆ ಅಲ್ವಾ ನಿಮಗೆ? ನೀನು ಎಷ್ಟೊತ್ಕಾರು ಬಾ, ಎಷ್ಟೊತ್ಕಾರು ಹೋಗು, ಹ್ಞೂ ಅನ್ಕೊಂಡು ಮುಗ್ ಬಸ್ವಿ ಹಂಗೆ ಕತ್ತಳ್ಳಾಡ್ಸ್ಕೊಂಡು ಇರ್ಬೇಕು ನಿಂಗೆ. ಹೂವಾದವಳು ಎಲ್ಲಿಗೆ ಹೋಗಿದೆ, ಏನು ಎತ್ತ, ಏನಾಯ್ತು ಅಂತ ಕೇಳಬಾರ್ದು ಅಲ್ವಾ? ಅಲ್ವಪ್ಪ? ನಾನು ಕೇಳಿದ್ರೆ ಸರಿ ಬರಕ್ಕಿಲ್ಲ ನಿಮ್ಗೆಲ್ಲವ. ನಿಮ್ಮನ್ನ ಬಸ್ಗಳಂಗೆ ತಿರ್ಕೊಂಡು ಬಿಟ್ಬಿಟ್ಟು ಉಣ್ಕೊಂಡು ತಿನ್ಕೊಂಡು ನಿಂತ್ಕೊಳ್ಳಿ, ಬೀದಿ ಬಸ್ ಸುತ್ಕೊಂಡು ಅಲ್ಲಿ ಇಲ್ಲಿ ಸುತ್ಕೊಂಡು ಅಂತಂದ್ರೆ ಸರಿ. ಕೇಳ್ತೀವಲ್ಲ, ಎಷ್ಟೊತ್ತಿಗೆ ಬಂದೆ, ಎಷ್ಟೊತ್ತಿಗೆ ಹೋದೆ, ಏನು ಎತ್ತ ಅಂತ. ಅದಕ್ಕೆ ನಿಮಗೆ ದುರಂಕಾರ ಜಾಸ್ತಿ ಕಂತ ಕಳಿ, ಕೊಬ್ಬು ದುರಂಕಾರ ಭಾರಿ ಅದೇ, ಅಷ್ಟಿಷ್ಟಿಲ್ಲ. ಥು. ಅಲ್ಲ ಕಲ ಅಲ್ಲ. ನೋಡು, ವಾತಾರ ಹೋಗವನೆ ಇಷ್ಟೊತ್ತು ಬಂದವನೆ, ಅಕ್ಕಿ ಮಾಡ್ಸಕ್ಕೆ ಇಷ್ಟೊತ್ತು ಬೇಕಾ? ಹೇಳೋನೆ ಅಣ್ಣ, ನಿನ್ನ ಮಗುನ್ ಕಂಡೆ ಅಂತವ. ಇಲ್ಲ ಅಂತ ಸುಳ್ಳು ಹೇಳ್ತಾನೆ, ಇಲ್ಲ ಅಂತವ. ನಾ ಏನು ಅಷ್ಟು ದಡ್ಡಿ ಅಲ್ಲ ಕಲ, ನೀನು ಇಲ್ಲ ಅಂತ ತಕ್ಷಣವ ನಮ್ಮ ಬುಡಕ್ಕೆ ನಾನೇನು ಅಷ್ಟು ದಡ್ಡಿ ಅಲ್ಲ, ಆಯ್ತಾ?
ಏ ಕೆಲಸ ಇತ್ತು ಅಂತ ಅತ್ತಾಗ ಹೋಗಿದ್ದೆ, ಅಲ್ಲಿಗೆ ಸೀತಟ್ಟಿಗೆ ಅತ್ತಕ್ಕೆ ಹೋಗೋನೆ ನಾನು. ಹೋಗಿತಿಲ್ಲಕಂತಕೋ, ಅಲ್ಲಿಗೆ ಹೋಗೋದಿದ್ರೆ ನೀನು ಮುಗಿ ನೋಡ್ತೀನಿ ಅಂದಿತ್ತಿಲ್ವಾ, ನೀನು ಕರ್ಕೊಂಡು ಹೋಗಿವ್ನಿ ಕತೆ. ಅಲ್ಲಿ ನಿನ್ಗೆ ಸುಳ್ಳು ಹೇಳ್ಬಿಟ್ಟು ನಂಗೇನು ಬತ್ತಿತ್ತು? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ಕಣವ. ಇಲ್ಲ, ನಾನು ಹೋಗಿಲ್ಲ ಸೀತಾಟಿಗೆ ಕತೆ. ಹೋದ್ರೆ ನೀನು ಕರ್ಕೊ ಹೋಯ್ತೀನಿ ಬಿಡು.
ನಂಗೇನೋ ಅವಳ ಮನೆಗೆ ಹೋಗಿ ಉಂಡಿ ತಿಂದು ಏನು ಸಂಬಂಧ ಬೆಳೆಸ್ಬೇಕು ಅನ್ನೋ ಹಣೆ ಬರ ನನಗೆ ಬಂದಿಲ್ಲ. ಏನೋ ನನ್ನ ಮೊಮ್ಮಗ ಅದಲ್ಲ, ನನ್ನ ಮಗ, ಅದಕ್ಕೆ ನಾನು ಹೋಗ್ಬೇಕು ನೋಡೋಕ್ಕೆ ಬರೋಕ್ಕೆ ಮಾಡೋಕ್ಕೆ ಹತ್ಕೋಬೇಕು ಅಷ್ಟೇ. ಹ್ಞೂ, ಬೇರೆ ಬೇರೆ ಕಾರಣ ಗೀಣ ಏನೂ ಇಲ್ಲ. ನನ್ನ ಮೊಮ್ಮಗಿಗೋಸ್ಕರ ಮಾತ್ರ ನಾನು ಹೋಗೋದು. ನೀನು ಅಲ್ಲಿಗೆ ಹೋಗಿನೂ ಸಂಬಂಧ ಬೆಳೆಸ್ಬೇಕಾಯ್ತಾ? ಮದುವೆ ಆದಮೇಲೆ ಇಲ್ಲಿ ಗಂಟ ಒಂದು 3 ಸಲ ಹೋಗಿದ್ದೆ ಅಷ್ಟೇ, ಮದುವೆಗಿಂತ ಮುಗಿಗಾಗೋಗಿಂತ ಮುಂಚೆ. ಈಗ ನನ್ನ ಮಗ ಅದಲ್ಲ, ಏನೋ ಅವ್ರ ಜೊತೆ ಆಡ್ಕೊಂಡು ನನ್ನ ಮುಗಿ ದೂರ ಮಾಡ್ಕೊಳ್ಳೋಣ ಅನ್ಬಿಟ್ಟು ನಾನು ಹಂಗೆ ಹೋಯ್ತಾ ಇರೋದು. ಅಲ್ಲಿಗೆ ಅವಳು ಹೋದಳು, ಏನು ಹಣೆ ಬರ ಬಂದಿದ್ದ ಹಟ್ಟಿಗೆ ಹೋಗೋಕ್ಕೆ ನಮಗೆ, ಅವಳು ಹಟ್ಟಿಗೆ ಹೋಗಕ್ಕೆ ಹಣೆ ಬರ ಬಂದಿದ್ದದ ಅಂತ. ಥು. ಏ, ಈ ನನ್ನ ಮಾತನ್ನ ಕೇಳ್ದಂಗೆ ಅದೇ ಕಲ ರವಿ, ನೀನು ಮೊದ್ಲಂಗಿಲ್ಲ, ನೀನು ಭಾರಿ ಬದ್ಲಾಗಿ ಹೋಗಿದ್ದಿ. ಈ ಮದುವೆ ಆದ್ಮೇಲಂತೂ ಭಾರಿ ಬದ್ಲಾಗ್ಬಿಟ್ಟಿದಿ. ಇನ್ನೇನು ಮಾಡಾಳು, ಕಿವಿ ಚುಚ್ಚುತ್ತಾಳೆ ಚುಚ್ಚುತ್ತಾಳೆ ಚುಚ್ಚಿಸ್ಕೊತಿದ್ದಿ, ಇನ್ನೇನು ಮಾಡಾಳು ಅಂತ ನೋಡಕ್ ಮಾತ್ರ ಮೆತ್ ಮೆತ್ಕವಳೆ ಅಷ್ಟೇ. ಎಲ್ಲ ಮಡಗೋಳೆ ಅಲ್ಲಿ ಒಳಗೆ ವರ್ಮವ ನೋಡಕ್ ಮೆತ್ ಮೆತ್ಕೆ. ಅದಕ್ಕೆ ನಮಗೆ ಬಾಯಿ ಬಡಿಯೋರ್ನ ನಂಬುರುವೆ, ಮೆತ್ಕಿರೋರು ಮಾತ್ರ ನಂಬೇಡ್ದು ಅಂತ ಅನ್ನೋದು ಅದಕ್ಕೆ. ಹ್ಞೂ.
ಸರಿ ಕಣಪ್ಪ, ಅದಕ್ಕೆ ಹಿಂಗೆ ಆಡ್ತಿದ್ದಿ ನೀನು? ಹಾಂ, ಸರಿ, ಈಗ ಏನಾಗೋಯ್ತು ಅಂದ್ಬಿಟ್ಟು ಹಂಗೆ ಆಡ್ತಿದ್ದಿ ನೀನು? ಬುಟ್ಟಾಕೋಯ್ತಾಗೆ ವಿಚಾರವೇ ಎಲ್ಲನೂ. ಸರಿ, ಅಡುಗೆ ಮಾಡಿದ್ರು ಸಿಕ್ಕಿಲ್ಲ, ಏನೋ ಮಾಡುವತ್ತಾಗೆ.
ಏನು ಮಾಡಾರು? ಎಲ್ಲ ಮಾಡಾರು? ಹಾಂ, ಏನು ಮಾಡಾರು ಅಂತವ? ಭಾರಿ ಚೆನ್ನಾಗಿ ಆಡ್ತಿದ್ದಿ ಕಂತಕೋ ನೀನು, ಭಾರಿ ಚೆನ್ನಾಗಿ ಆಡ್ತಿದ್ದಿ. ಏನು ಮಾಡಾರು? ಇವು ಒಂದು ಮಾತು ಹೇಳ್ತೀನಿ ಅಂದ್ರೆ ಅದಕ್ಕೆ ಗೌರವ ಇಲ್ಲ. ತನ್ನ ಹಾಡ್ದಂಗೆ ಆಟ ಹಾಡ್ದಂಗೆ ಅನ್ಕೊಂಡು ಕುನ್ಕೊಂಡು ಕುತ್ಕೊಳ್ಳೋದು ನಿನಗೆ ಏನು ಗೊತ್ತಾಯ್ತಿಲ್ವ? ಒಂಚೂರರುವೆ ಒಂಚೂರಾರು ಗೊತ್ತಾಯ್ತಿಲ್ವ ಅಂತ. ಓ, ಒಳ್ಳೆ ಚೆನ್ನಾಗಿ ಆಡ್ತಾನೆ ಚೆನ್ನಾಗಿ.
ಅಲ್ಲ ಕಣವ, ಅದೇ ಕವ ಹೆಂಗೆ ಆಡ್ತೈತಿ ನೀನು? ಯಾವಾಗ ನೋಡ್ರು ಕೈಯ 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 ಕೈಯ. ಥೂ ಅವ ಹೋಗು, ಸುಮ್ಮನೆ ನನ್ನ ತಲೆ ತಿನ್ಬೇಡ, ಈಗಲೇ ತಲೆ ನೋಯ್ತಾ ಕೂತದೆ. ಅಯ್ ಅಯ್, ನಿನ್ನ ಜೊತೆ ಆಡೋದ್ ಬದಲು ಅಥವಾ ಹುಚ್ಚಿಡಿದು ಬಿಡ್ತದೆ ನನಗೆ. ಮನೆಗೆ ಬಂದೆ ಸಾಕು ಕೈಯ ಕೈಯ ಅಂತ ಕೂತ್ಕೊತಿದ್ದಿಲ್ಲ. ಒಂದು ದಿವಸ ನರ್ವೇ ನೆಟ್ವರ್ಕ್ ನೆಟ್ವರ್ಕ್ ಇದೆಯಾ? ಈಗ ಏನೀಗ ಭತ್ತ ಬರ್ತದೆ ಇರು, ಭತ್ತತ್ತು ಅಕ್ಕಿಯ ಬರ ತಗೊಬರಕ್ಕೆ ಹೇಳು ಅವನಿಗೆ, ನನ್ನ ಫ್ರೆಂಡ್ಗೆ ತಗೊಬರ್ತಾನೆ ಇರು. ಆಟ ಐತಿ ತಿನ್ನಕತ್ತದೆಲ್ಲ ಹೋಗಿದ್ದ. ನೀನು ನೋಡಿದ್ರೆ ಏನು ಏನೇನೋ ತಲೆಗೆ ಹಾಕೊಂಡು ಏನೇನೋ ತಿಳ್ಕೊಂಡು ಯಾರಾದ್ರೂ ಮಾತು ಕಟ್ಕೊಂಡು ಇಲ್ಲಿ ಜಗಳ ಕರ್ಕೊ ಬರ್ಬೇಡ ನೀನು. ಅಲ್ಲ, ಗೊತ್ತಾಯ್ತಿಲ್ವ ನಿನಗೆ ಹೆಂಗೆ ಏನು ಎತ್ತ ಅಂತವ? ಸುಮ್ಮನೆ ಯಾವಾಗ ನೋಡ್ರು ಜಗಳ ಜಗಳ ಜಗಳ, ಬರೀ ಜಗಳ ಬರೀ ಜಗಳ, ಇದೇ ಆಗೋಯ್ತಲ್ಲವ ನಿಂದು. ಬರೀ ಜಗಳನ ತಕ ಕೂತ್ಕೊತಿದ್ಯಲ್ಲ ದಿನಪ. ಬೇಜಾರು ಮಾಡಕ್ ಬರ್ಬೇಡ ಕಣವ, ದಿನ ಜಗಳ ಆಡಿ ಆಡಿ ನೀನು. ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ ಜಗಳ ಜಗಳ, ಥೂ ಸಾಕಾಗ್ಬಿಟ್ಟದೆ. ಒಂದೊಂದ್ಸರಿ ನಾನು ಯಾಕಾರ ಮದುವೆ ಆದ ನನಗೆ ಆಗ್ಬಿಟ್ಟದೆ. ಮದುವೆ ಆಗೋಕ್ಕಿಂತ ಮುಂಚೆ ಹೆಣ್ಣು ಸಿಕ್ಕಿಲ್ಲ ಹೆಣ್ಣು ಸಿಕ್ಕಿಲ್ಲ, ಮದುವೆ ಆಗು ಮದುವೆ ಆಗು ಅಂತ ಕಾಟ ಕೊಟ್ಟೆ. ಈಗ ಮದುವೆ ಆದಮೇಲೆ ಈಗ ಒಂಥರ ಕಾಟ ಕೊಡ್ತಾ ಕೂತಿದ್ದೆ.
ಉಂಕನಪ್ಪ, ನಾವೇನಾರು ಹೇಳಿದ್ರೆ ಕಾಟ ಕೊಟ್ಟಂಗೆ ಇರ್ತದೆ ಕಂತ ತಗೊಳ್ಳಿ. ನಿಮ್ಮ ಇಷ್ಟ ಬಂದಂಗೆ ನಿಮ್ಗೆ ಇಷ್ಟ ಬಂದಂಗೆ ಓಡಾಡ್ಕೊಂಡು ಅಡ್ಡಾಡ್ಕೊಂಡು ಸುತ್ತಾಡ್ಕೊಂಡು ನಿಂತ್ಕೊಳ್ಳಿ ಅಂದರೆ ಚೆನ್ನಾಗಿರ್ತದೆ. ಏನಾರು ಹೇಳ್ತೀವಲ್ಲ, ಏನಾರು ಕೇಳ್ತೀವಲ್ಲ, ಅದಕ್ಕೆ ನಿಮ್ಗೆ ಹುಚ್ಚು ಬರ್ತದೆ, ಬೆಪ್ಪು ಬರ್ತದೆ, ಮೊಲ್ಲಗ್ರನು ಬರ್ತದೆ, ಎಲ್ಲವೂ ಬರ್ತದೆ ಕತೆ. ಹೋಗು, ಮಾಡೋ ಕೆಲಸ ಇದ್ರೆ ಮಾಡ್ನಡಿ. ನಾವು ಕೆಲಸ ಇಲ್ದೇ ನಿಮಗೆ ಬುದ್ಧಿ ಹೇಳಕ್ ಬರ್ತೀವಲ್ಲ, ನಮ್ಮ ಇಷ್ಟ ತಗೊಂಡು ನಾವು ಆಡ್ಕೋಬೇಕು. ನಮಗೆ ಬುದ್ಧಿ ಇಲ್ಲ ಮೊದಲಾಗಿ, ನಾವು ನಂಬಿಡ್ತೀವಿ ಅಷ್ಟೇ. ನಮ್ಮ ಮಕ್ಕಳು ನಮ್ಗೆ ಆಯ್ತವೆ, ಹಂಗೆ ಇರ್ತವೆ ಹಿಂಗೆ ಇರ್ತವೆ, ಬದಲಾಯ್ಕಿಲ್ಲ ಅಂತವೆ. ಹೇಳಿಲ್ವ ಗಾದೆನೆಯ, ಮುತ್ತು ಕೊಟ್ಟವಳು ಬಂದ್ಮೇಲೆ ತುತ್ತು ಕೊಟ್ಟವಳು ಜ್ಞಾನ ಇದ್ದಾಳ ಅಂತವ. ಅವ್ರು ಕಾಣ್ದನೆ ಹೇಳಿಲ್ಲ ಕಣಪ್ಪ, ಕಾಣ್ದನೆ ಏನು ಹೇಳಕ್ಕಿಲ್ಲ. ಯಾಕೆ ಒಂದು ಮಾತು ಅಂದ್ಬಿಟ್ಟು ಒಂದು ಮಾತು ಅನ್ಸ್ಕೋಬೇಕು. ನಡೆ ಬರ ಬಂದಿಲ್ಲ ಕತೆ, ಏನಾರು ಮಾಡ್ಕೊಂಡು ಹಾಳಾಗಿ ಹೋಗಿ ಹೋಗಿ, ಏನಾರು ಮಾಡ್ಕೊಂಡು ಹಾಳಾಗಿ ಹೋಗಿ.
ಥೂ, ಇವಳು ದೊಡ್ಡ ರೋದ್ನೆ ಐತಲ್ಲ, ಇವು ಏನು ಹೊಟ್ಟೆ ಉರ್ಸಲ್ಲ ಮುವ್ವ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.